ಪರಮ ಪೂಜ್ಯ ಸ್ವಾಮಿ ಶರಣ ಕಮಲಗಳಿಗೆ ಪಡಮಟ್ಟು ಕಳೆದ 5 ದಿವಸದಿಂದ ಮುಂಡಗೋಡದಲ್ಲಿ ನಡೆದಂಥ ಎಲ್ಲ ಸಮಾಜದ ಎಲ್ಲ ವರ್ಗದ ಜಾತಿ ಮತ ವರ್ಗ ಧರ್ಮ ಭೇದ ಭಾವ ಬಿಟ್ಟು ಎಲ್ಲರ ಧರ್ಮನಿಷ್ಠೆಯಿಂದ 5 ದಿವಸಗಳ ಕಾಲ ನಡೆದಂಥ ಈ ಒಂದು ಕಾರ್ಯಕ್ರಮ ಇವತ್ತು ಪರಮಪೂಜ್ಯ ಸ್ವಾಮೀಜಿಗಳ ಹಸ್ತದಿಂದ ನಾವು ತಯಾರಿಸಿದ ಒಂದು ರಥದ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಉಜ್ಜಯಿನಿ ಪರಮಪೂಜ್ಯ ಗುರುಗಳು ಬಂದು ತಮ್ಮ ಸಾನ್ನಿಧ್ಯವನ್ನು ನೀಡಿ ಇಡೀ ಮಾನವ ಕುಲಕ್ಕೆ ಮತ್ತು ಮಾನವ ಸಮಾಜಕ್ಕೆ ಒಂದು ಸತ್ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಇವತ್ತು ಪರಮ ಪೂಜ್ಯರ ಪಾದಾರವಿಂದ ಈ ಭೂಮಿ ಒಂದು ತಪೋವನ ಆಗೋದಕ್ಕೆ ಕಾರಣೀಭೂತ ಆಗಲಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಳೆದ ತಿಂಗಳುಗಳಿಂದ ಕಷ್ಟಪಟ್ಟ ಎಲ್ಲ ಸದ್ಭಕ್ತರ ಮಾನಸಿಕವಾದಂಥ ಭಾವನೆಗಳಿಗೆ ಆ ಭಗವಂತ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಕರುಣಿಸಲಿ ಅನ್ನುವಂಥ ಮಾತನ್ನು ಹೇಳಿ ಗುರುಗಳ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪರಮ ಪೂಜ್ಯ ಈಶಾಪುರ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುರುಲಿಂಗೇಶ್ವರ ಪಂಚಗುರು ಮಹಾಸಂಸ್ಥಾನ ಮಠ ಕಲಾದಗಿ ಇವರಿಗೆ ಪಾದಪದ್ಮಗಳಲ್ಲಿ ಹಣೆ ಮಾಡಿದ್ದು. ಹಾಗೂ